ನೋಡಪ್ಪ ಅಂತ ಚೆನ್ನಾಗಿ ಅಂತಿದೆ ಹೆಂಗಾರ ಅಲ್ಲಿ.
ಎಲ್ಲ ತಟ್ಟಬೇಕೀಗ ಎರಡನೇ ಕೋಟ.
ಬಾರಾಗೋ.
Hi, welcome to N S Farmer. ನಾನೇ ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಬನ್ನೂರಿಗೆ ಬಂದಿದ್ದೀವಿ ಸ್ನೇಹಿತರೆ. ಕೆಲಸ ಹೊಡೀತಿದ್ದು ಹಸು ಹಂಗೆ ಕಟ್ಟಿಸಿ ವಿಡಿಯೋ ಮಾಡಿದ್ದೀನಿ. ಬನ್ನಿ, ಗೊಬ್ಬರ ಹಾಕ್ತವ್ರೆ ನೋಡೋಣ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರ ಸರ್, ರಾಘವೇಂದ್ರ ಅಂತ
ತಮ್ಮದು ಅಣ್ಣ ಯಾವ ಊರು, ಯಾವ ತಾಲೂಕು?
ಸರ್. ಇದು ಊರು ದೇಶವಳ್ಳಿ, ಕಿರುಗಾವಲು, ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು, ಕಿರುಗಾವಲು ಹೋಬಳಿ.
ಕಿರ್ಗಾಲ್ ಹೋಬಳಿ, ಮಳವಳ್ಳಿ ತಾಲೂಕು.
ಇದು ಅಣ್ಣ ಹಸು ಏನು ಕೆಲಸಕ್ಕೆ ಯಾವ ಥರ ಬಳಸ್ತೀರಾ?
ಹಾಂ ಸರ್, ನಾವು ಮರ, ಕಬ್ಬು ಎಲ್ಲ ಆರಂಭನೂ ಮಾಡ್ತೀವಿ.
ಹೌದಾ? ಮರ ಅಣ್ಣ ಎಷ್ಟು ಮರ ಹಾಕೊಂಡು ಹೊಡಿತೀರಾ?
ನಾವು ಒಂದು ಟನ್ನು, ಒಂದು ಕಾಲು ಟನ್ ತುಂಬ್ತೀವಿ ಅಣ್ಣ. ಬದಿ ಗದ್ದೆ ಮೇಲೆ, ಜಾಡ್ ಮೇಲೆ ಡಿಪೆಂಡು.
ಜಾಡ್ ಮೇಲೆ ಡಿಪೆಂಡ್ ಅಪಾನ್ ಹೊಲ್ದ ಮೇಲೆ ಹಿಂಗೆ.
ಈಗ ಊದ್ಗಡ್ತಿರುತ್ತೆ, ಅದ್ರ ಮೇಲೆ ಕಮ್ಮಿ ಹಾಕ್ತೀವಿ. ಚೆನ್ನಾಗಿರೋ ಜಾಡಲ್ಲಿ ಒಂದೂವರೆ ಎರಡು ಟನ್ ಹಾಕ್ತೀವಿ ಅಣ್ಣ.
ಅಣ್ಣ ಇವಾಗ ನೀವು ಗೊಬ್ಬರ ತುಂಬಿದ್ದೀರಾ, ಗೊಬ್ಬರ ಅಣ್ಣ ಏನಕ್ಕೆ ಬಳಸ್ತೀರಾ ನೀವು?
ಹಾಂ ಸರ್, ಮದ್ ಮ ಗದ್ದೆಗೆ, ವ್ಯವಸಾಯ,
ವ್ಯವಸಾಯ. ಯಾವ ವ್ಯವಸಾಯ?
ತರಕಾರಿ, ಭತ್ತ ಏನೇ ಹಾಂ ಎಲ್ಲದಕ್ಕೂ ಹಾಕ್ತೀವಿ.
ಯಾವ ತರಕಾರಿ ಅಣ್ಣ? ಯಾವ ತರಕಾರಿ? ಎಲ್ಲದಕ್ಕೂ.
ಹಾಂ, ಅದು ಹಾಕೋದ್ರಿಂದ ಬೆಳೆ ಚೆನ್ನಾಗಿ ಬರ್ತದೆ.
ಅದು ಹಾಕೋದ್ರಿಂದ ಏನು ಉಪಯೋಗ?
ಇದು ಕೊಟ್ಟಿಗೆ ಗೊಬ್ಬರ ಐತಲ್ಲ, ಅದಕ್ಕೆ.
ಬೆಳೆ ಚೆನ್ನ. ಹಾಂ, ಪ್ಯೂರ್ ನ್ಯಾಚುರಲ್ ಗೊಬ್ಬರ.
ಹಾಂ,
ಅಣ್ಣ ಇವಾಗ ಅಂಗಡಿ ಗೊಬ್ಬರ ಹಾಕಿದ್ರೆ ಬರಲ್ವಾ?
ಅದು ಬರುತ್ತೆ, ಅದು ಬೇಗ, ಇದು ಲೇಟಾಗಿ
ರೇಟಾಗೆ ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಬೋದು. ಅಣ್ಣ ಇವಾಗ ಹಸು ಯಾರಾದ್ರು ಬಂದರೆ ಕೆಲಸ ಹೊಡೆಯೋದು ನೋಡಿ ಯಾರು ಬಂದರೆ ಕೊಡ್ತೀರಾ?
ಕೊಡ್ತೀವಿ ಅಣ್ಣ.
ಏನು ಹೇಳ್ತಾಯಿದ್ದೀರಣ್ಣ?
ಅಣ್ಣ ನಮ್ಗೆ ಒಂದು ಇಪ್ಪತ್ತೈದು ಆಗೈತೆ
ಒಂದು ಇಪ್ಪತ್ತೈದು. ಯಾವ ಕಡೆಯಿಂದ ತಂದಿತ್ತು?
ಅಣ್ಣ. ಇಲ್ಲಿ ನಮ್ಮ ಪಕ್ಕದಳ್ಳಿಲೆ.
ಪಕ್ಕದೇನೆ. ಇವಾಗ ಆ ಕೆಲಸಕ್ಕೆ ಆರಂಭಕ್ಕೆ ಏನು ಕಣಿ ಕಳ ಏನಿಲ್ಲ?
ಏನಿಲ್ಲ ಅಣ್ಣ, ಎಲ್ಲರೂ ಗ್ಯಾರಂಟಿ.
ಹೌದಾ ಅಣ್ಣ? ನೀವು ತಮ್ಮ ತ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Nine zero seven one five zero three eight five zero.
ಹ್ಞೂ ಅಣ್ಣ ನೀವು ಆಲೇ ಎಷ್ಟು ಗಾಡಿ ಹೊಡೆದಿರಾ ಗೊಬ್ಬರ?
ಈಗ ನಾಲ್ಕನೇ ಗಾಡಿ
ನಾಲ್ಕನೇ ಗಾಡಿ. ಇವಾಗ ತಿರ್ಗಾ ಮತ್ತೆ ಇನ್ನೂ ಎಷ್ಟು ಗಾಡಿ ಅಣ್ಣ? ಒಂದು ಎಕರೆಗೆ ಮಿನಿಮಮ್ ಅಂದರೆ ಎಷ್ಟು ಗೊಬ್ಬರ, ಎಷ್ಟು ಟನ್ ಗೊಬ್ಬರ ಬೇಕು?
ಸರ್. ಅವ್ರ ಗದ್ದೆಯವ್ರು ಎಷ್ಟು ಬಿಡಿಸ್ಕೊಳ್ತಾರೆ ಅಷ್ಟು.
ಅಷ್ಟು. ಇವಾಗ ನೀವೇನು ಬಾಡಿಗೆಗೆ ಹೊಡಿತಾ ಇದ್ದೀರಾ?
ಹಾಂ, ಬಾಡಿಗೆ.
ಹ್ಞೂ ಹ್ಞೂ ಕೈ ತಿಂಡಿ ಏನೇನು ಕೊಡ್ತೀರಾ ಅಣ್ಣ ಕೆಲಸದಸಿಗೆ?
ತಿಂಡಿನಾ? ತಿಂಡಿ ಜೋಳ, ಉಳ್ಳಿ, ಏನಾರು ರವೆ, ಬೂಸ ಎಲ್ಲ ಥರ ತಿಂಡಿ ಕೊಡ್ತೀವಿ
ಅಣ್ಣ ಇವಾಗ ಬೀಜದವ್ರಿಗೆ ತಾನೇ ಉಳ್ಳಿ ಮತ್ತು ಜೋಳ ಕೊಡೋದು?
ನಾವು. ಇವಕ್ಕೂ ಕೊಡ್ತೀವಿ ಸರ್. ಕೆಲಸ ಡೈಲಿ ಕೆಲಸ ಅಲ್ಲ, ನಮಗೆ ಪುಷ್ ರೆಸ್ಟೇ ಇಲ್ಲ.
ಇವಕ್ಕೂ ಕೊಡ್ತೀವಿ. ಹ್ಞೂ ಹ್ಞೂ
ಇವತ್ತು ಇದಾಯ್ತು ಅಂದ್ರೆ ನಾಳೆ ಕಬ್ಬು ಹೋಯ್ತೀವಿ, ನಾಳೆ ಫೋನ್ ಬಂತು ಅಂದ್ರೆ ಮರಕ್ಕೆ ಹೋಯ್ತೀವಿ. ಯಾವ್ದಾದ್ರು ಕೆಲಸ ಡೈಲಿ ಸಿಕ್ಕೇ ಸಿಗುತ್ತೆ.
ಹ್ಞೂ ಕಬ್ಬು ಅಣ್ಣ ಎಷ್ಟು ಟನ್ ಹೊಡಿತೀರಾ?
ಟನ್ನೇಜ್ ಲೆಕ್ಕ ಅಣ್ಣ ಅದು.
ಟನ್ನು
ನಾವು ಟನ್ ಹೆಂಗೆ ಒಪ್ಕೋತೀವಿ ಹಂಗೆ.
ಹಂಗೆ. ಸರಿ ಸರಿ ಆಯಿತು. ಹಂಗೆ ಮುಂದೆ ಬಿಡಿ ಅಣ್ಣ.
ಏಯ್ ಅಮ್ಮ ಬಾ.
ನೋಡಿ ಸ್ನೇಹಿತರೆ, ಗೊಬ್ಬರ ಹೇರ್ಕೊಂಡು ಹೋಗ್ತಾರೆ. ಇದು ನಾಲ್ಕನೇ ಗಾಡಿ ಅಂತೆ. ಸರಿ ಆಯ್ತಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you sir.